ಹಲೋ ಫ್ರೆಂಡ್ಸ್, ನಾವಿವತ್ತು ಬಹುಪದೋಕ್ತಿಗಳು ಅನ್ನುವಂಥ ಹತ್ತನೇ ಪಾಠದಲ್ಲಿ ಬರುವಂಥ ಈ ಪಾಠದ ಕೆಲವೊಂದು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಹತ್ತನೇ ಹತ್ತನೇ ತರಗತಿಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಮತ್ತು T E T, C E T ಓದುವಂಥ ವಿದ್ಯಾರ್ಥಿಗಳು ಅಭ್ಯರ್ಥಿಗಳಿಗೂ ಕೂಡ ಏನಾಗುತ್ತೆ, ಉಪಯೋಗ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಪಾಠದಲ್ಲಿ ಈ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವೇನು ಮಾಡಬೇಕಾಗಿದೆ, ನೆನಪಿಟ್ಕೋಬೇಕಾಗಿದೆ. ಆದ್ದರಿಂದ ಇವೆರಡು ಇವೆಂದು ಎರಡು ಮೂರು ಪ್ರಶ್ನೆ ಪಾಯಿಂಟ್ಸ್ಗಳ ಬಗ್ಗೆ ನಾವೇನು ಮಾಡೋಣ, ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ನೋಡಿ, ಡಿಗ್ರಿ ಒಂದು ಮತ್ತು ಎರಡು ಮತ್ತು ಮೂರು ಆಗಿರುವ ಬಹುಪದೋಕ್ತಿಗಳಿಗೆ ಕ್ರಮವಾಗಿ ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳು ಎನ್ನುತ್ತಾರೆ. ಅರ್ಥ ಆಯ್ತಾ? ನಾವು ಅಭ್ಯಾಸ ಮಾಡುವಂಥ ಪಾಠ ಯಾವುದಂದ್ರೆ ಬಹುಪದೋಕ್ತಿಗಳು. ಆ ಬಹುಪದೋಕ್ತಿಗಳಲ್ಲಿ ಈ ರೀತಿಯಾಗಿ ಆ, ಬಹುಪದೋಕ್ತಿಯನ್ನು ಬರೆದಾಗ ಅಲ್ಲಿ ಡಿಗ್ರಿ ಡಿಗ್ರಿ ಅಂದ್ರೆ ಇಲ್ಲಿ ಘಾತಾಂಕಗಳನ್ನ ನಾವೇನು ಬರ್ತಾ ಇದ್ದೀವಿ, ಇವುಗಳಿಗೆ ನಾವೇನಂತ ಕರಿತೀವಿ, ಡಿಗ್ರಿ ಅಂತ ಕರಿತೀವಿ. ಯಾವಾಗ ಒಂದು ಬಹುಪದೋಕ್ತಿಯ ಡಿಗ್ರಿ, ಯಾವಾಗ ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಎಕ್ಸ್ ಘಾತಾಂಕ ಒಂದನ್ನು ಹೊಂದಿರ್ತತಿ, ಅವಾಗ ಅಂತ ಬದು ಬಹುಪದೋಕ್ತಿಗಳಿಗೆ ರೇಖಾತ್ಮಕ ಬಹುಪದೋಕ್ತಿ ಅಂತೇವಿ. ಅದೇ ರೀತಿಯಲ್ಲಿ ಯಾವಾಗ ಬಹುಪದೋಕ್ತಿ ಗಾ ಅಂದ್ರೆ ಈ ಎಕ್ಸ್ ಘಾತಾಂಕ ಎರಡು, ಎಕ್ಸ್ ಘಾತಾಂಕ ಎರಡನ್ನ ಹೊಂದಿರುತ್ತದೆ, ಅವಾಗ ಅದನ್ನು ನಾವೇನಂತೀವಿ, ವರ್ಗ ಬಹುಪದೋಕ್ತಿ ಅಂತೇವಿ. ಅದೇ ರೀತಿಯಾಗಿ ಮತ್ತೆ ಬಹುಪದೋಕ್ತಿ ಬಹುಪದೋಕ್ತಿಯು ಘಾತಾಂಕ ಯಾವುದನ್ನ ಎಕ್ಸ್ ಘಾತಾಂಕ ಮೂರನ್ನ ಹೊಂದಿರ್ತದೆ, ಅವುಗಳಿಗೆ ಘನ ಬಹುಪದೋಕ್ತಿ ಅಂತೇಳಿ ಕರಿತೀವಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಅಂದ್ರೆ ಒಂದು ಬಹುಪದೋಕ್ತಿಯು ಆ, ಘಾತಾಂಕ ಎಕ್ಸ್ ಘಾತಾಂಕ ಒಂದನ್ನು ಹೊಂದಿದ್ರೆ ರೇಖಾತ್ಮಕ ಬಹುಪದೋಕ್ತಿ, ಘಾತಾಂಕ ಎರಡನ್ನು ಹೊಂದಿದ್ರೆ ವರ್ಗ ಬಹುಪದೋಕ್ತಿ, ಘಾತಾಂಕ ಮೂರನ್ನು ಹೊಂದಿದ್ರೆ ಘನ ಬಹುಪದೋಕ್ತಿ ಅಂತೇಳಿ ನಾವು ಅವುಗಳ ಬಹುಪದೋಕ್ತಿಗಳನ್ನ ಏನ್ ಮಾಡ್ತಾ ಇದ್ವಿ, ವಿಂಗಡಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಬಹುಪದೋಕ್ತಿಗಳಲ್ಲಿ ಶೂನ್ಯತೆಗಳು ಅಂತ ಬರ್ತಾವ. ಇಲ್ಲಿ ನೋಡಿ, ಅಲ್ಫಾ ಮತ್ತು ಬೀಟಾಗಳು ಎ ಎಕ್ಸ್ ಸ್ಕ್ವೇರ್ ಮತ್ತು ಬಿ ಎಕ್ಸ್ ಮತ್ತು ಸಿ ಎಂಬ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳಾದರೆ, ಅಂದ್ರೆ A x square plus B x plus C ಅನ್ನುವಂಥದ್ದು ಏನಾಗಿದೆ, ಒಂದು ಬಹುಪದೋಕ್ತಿ ಆಗೈತಿ.
ಇವುಗಳ ಈ ಬಹುಪದೋಕ್ತಿಯಿಂದ ನಾವು ಏನನ್ನು ಕಂಡುಹಿಡಿಯಬೇಕಾಗೈತಿ? ಅಲ್ಫಾ ಮತ್ತು ಬೀಟಾ. ಅಲ್ಫಾ ಮತ್ತು ಬೀಟಾ ಅಂದ್ರೆ ಶೂನ್ಯತೆಗಳು ಅಂತೇಳಿ ನಾವು ಕರಿತೀವಿ. ಈ ಶೂನ್ಯತೆಗಳನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈ ರೀತಿ ಬಹುಪದೋಕ್ತಿ ಕೊಟ್ಟಾಗ ನಾವು ಅಲ್ಫಾ ಬೀಟಾಗಳನ್ನ ಕಂಡುಹಿಡಿಯಲು ಬಳಸುವಂತ ಸೂತ್ರ ಯಾವುದು ಅಂತಂದ್ರೆ alpha plus beta is equal to minus b by a. ಅಂದ್ರೆ ಶೂನ್ಯತೆಗಳು, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ is equal to minus b by a. ಹಾಗಾಗಿ ಒಂದು ಬಹುಪದೋಕ್ತಿ ಕೊಟ್ಟಿದ್ದಾರೆ, ಅವುಗಳ ಶೂನ್ಯತೆಗಳನ್ನು ಕೊಟ್ಟಾಗ ನಾವು ಏನನ್ನು ಮಾಡ್ತಾ ಇದ್ದೀವಿ? ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತೀವಿ. ಕ- ಯಾವ ರೀತಿ ಕಂಡುಹಿಡಿಬೇಕು? Minus B by A. ಅದೇ ರೀತಿಯಾಗಿ ಇದು ಶೂನ್ಯತೆಗಳ ಮೊತ್ತ ಆದ್ರೆ ಇದೇನಾಗುತ್ತೆ? ಶೂನ್ಯತೆಗಳ ಗುಣಲಬ್ಧ. ಶೂನ್ಯತೆ ಗುಣಲಬ್ಧವನ್ನ ಸಿ ಬೈ ಎ ಅಂತ ಬಿಡ್ತೀವಿ. ಹಾಗಾದ್ರೆ ಇವೆರಡು ಎಲ್ಲಿಂದ ಬಂದವು? ಇಲ್ಲಿ ನೋಡಿ, ಎ ಇದೆ, ಬಿ, ಸಿ, ಗೊತ್ತಾಯ್ತಾ? ಹಾಗಾದ್ರೆ ಈ ಬಹುಪದೋಕ್ತಿಯಿಂದ minus b by a, b ಇಲ್ಲಿದೆ, ಎ ಇಲ್ಲಿದೆ, ಬಿ ಅನ್ನ ಎ ಇಂದ ಭಾಗಿಸಬೇಕು. ಅದೇ ಅವಾಗ ನಮಗೆ ಶೂನ್ಯತೆಗಳ ಮೊತ್ತ ಸಿಗುತ್ತದೆ. ಅದೇ ರೀತಿಯಾಗಿ ಸಿ ಅನ್ನ ಎ ದಿಂದ ಭಾಗಿಸಿದಾಗ ನಮಗೆ ಏನಾಗುತ್ತೆ? ಶೂನ್ಯತೆಗಳ ಗುಣಲಬ್ಧ ಸಿಗುತ್ತದೆ ಅಂತೇಳಿ ಈ ರೀತಿಯಾಗಿ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ನೋಡಿ. ಅದೇ ರೀತಿಯಾಗಿ ಇದೊಂದು ಘನ ಬಹುಪದೋಕ್ತಿ. ನೋಡಿ, ಎಕ್ಸ್ ಘಾತ ಮೂರಾಗಿದೆ ಅಲ್ಲ, ಹಾಗಾಗಿ a x x cube plus b x square plus c x plus d ಎಂಬ ಘನ ಘನ ಬಹುಪದೋಕ್ತಿ. ಈ ಬಹುಪದೋಕ್ತಿಯಲ್ಲಿ ನಾವು ಎಷ್ಟು ಶೂನ್ಯತೆಗಳನ್ನ ಕಾಣಬಹುದ್ರಿ? ಅಲ್ಫಾ, ಬೀಟಾ, ಗಾಮಾ ಅನ್ನುವಂತ ಮೂರು ಶೂನ್ಯತೆಗಳು. ಒಂದು ವಿಷಯವನ್ನು ನೀವು ತಿಳ್ಕೋಬೇಕು, ಏನಂದ್ರೆ ರೇಖಾತ್ಮಕ ಬಹುಪದೋಕ್ತಿಯಲ್ಲಿ ಒಂದು ಶೂನ್ಯತೆ ಇರುತ್ತದೆ. ವರ್ಗ ಬಹುಪದೋಕ್ತಿ ಅಂದ್ರೆ ವರ್ಗ ಬಹುಪದೋಕ್ತಿಯಲ್ಲಿ ಎರಡು ಶೂನ್ಯತೆಗಳನ್ನು ಕಾಣ್ತೇವೆ. ಅದೇ ರೀತಿಯಲ್ಲಿ ಘನ ಬಹುಪದೋಕ್ತಿಯಲ್ಲಿ ಮೂರು ಶೂನ್ಯತೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾದ್ರೆ ಈಗ ಘನ ಬಹುಪದೋಕ್ತಿಯಲ್ಲಿ ಮೂರು ಶೂನ್ಯತೆಗಳು ಯಾವ್ಯಾವ ಅಂತ ತಗೊಂಡೇವಿ? ಅಲ್ಫಾ, ಬೀಟಾ, ಗ್ಯಾಮಾ. ಹಾಗಾದ್ರೆ ನಾವು ಈ ಒಂದು ಬಹುಪದೋಕ್ತಿಯಿಂದ ನಾವು ಏನನ್ನ ಕಂಡುಹಿಡ್ಕೋಬೇಕಾಗಿದೆ ಅಂದ್ರೆ, ಇಲ್ಲಿ ನೋಡಿ ಏನಾಗಿದೆ, ಶೂನ್ಯತೆಗಳ ಮೊತ್ತ. ಇಲ್ಲಿ ಏನಾಗಿದೆ, ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡ್ತಾ ಇದ್ದೀವಿ. ಸಪರೇಟ್ ಆಗಿ ಫಸ್ಟ್ ಮಾಡ್ತಾ ಇದ್ದೀವಿ. Alpha plus beta plus gamma. Alpha ಇಲ್ಲಿ ಯಾವ ರೀತಿಯಲ್ಲಿ ಅಲ್ಫಾ ಪ್ಲಸ್ ಬೀಟಾ ಕಂಡುಹಿಡ್ತಾ ಇದ್ವಿ, ಅದೇ ರೀತಿಯಲ್ಲಿ alpha plus beta plus gamma is equal to minus b by a. ಈ ಬಹುಪದೋಕ್ತಿಯಲ್ಲಿ ಬಿ ಇಲ್ಲಿದೆ, ಎ ಇಲ್ಲಿದೆ. ಇದರಿಂದ ಇದನ್ನ ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಅವಾಗ ನಮ್ಗೆ ಏನ್ ಸಿಗ್ತದೆ ಅಂದ್ರೆ alpha plus beta plus gamma ಸಿಗುತ್ತದೆ. ಅದೇ ರೀತಿಯಾಗಿ ನಾವು ಇನ್ನೊಂದು ಬರೆಯಬಹುದು. ಏನಂದ್ರೆ ಇಲ್ಲಿ ಜೋಡಿಯಾಗಿ ಶೂನ್ಯತೆಗಳನ್ನ ಎರಡೆರಡು ಜೋಡಿಯಾಗಿ ನಾವು ತಗೊಳತಿದ್ದೀವಿ. Alpha beta, beta gamma, gamma alpha ಅಂತ ತಗೋತೀವಿ. ಇವುಗಳನ್ನ ಕೂಡಿಸಿದಾಗ ನಮಗೆ ಬರುವಂತ ಬರುವುದನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೇವೆ ಅಂದ್ರೆ ಸಿ ಬೈ ಎ. ಈ ಬಹುಪದೋಕ್ತಿಯಲ್ಲಿ ಸಿ ಬೈ ಎ, ಗೊತ್ತಾಯ್ತಾ? ಆಮೇಲೆ ಈ ಬಹುಪದೋಕ್ತಿಗಳ ಒಂದು ಗುಣಲಬ್ಧ, ಬಹು ಇದು ಶೂನ್ಯತೆಗಳ, ಈ ಬಹುಪದೋಕ್ತಿಯಲ್ಲಿ ಬರುವಂತ ಶೂನ್ಯತೆಗಳ ಗುಣಲಬ್ಧ alpha beta gamma, alpha into beta into gamma is equal to minus D by A. D ಎಲ್ಲಿದೆ? ಇಲ್ಲಿದೆ. ಎ ಎಲ್ಲಿದೆ? ಇಲ್ಲಿದೆ. ಓಕೆ, ಗೊತ್ತಾಯ್ತಾ? ಈ ರೀತಿಯಾಗಿ ನಾವು ಬಹುಪದೋಕ್ತಿಗಳಲ್ಲಿ ಈ ಒಂದು ಮೂರ್ನಾಲ್ಕು ಪಾಯಿಂಟ್ಸ್ಗಳನ್ನ ನೆನಪಿಡಬೇಕಾಗುತ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಅಭ್ಯಾಸವನ್ನ ಮಾಡ್ಬೇಕಾಗಿದೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೇಳ್ತಾ ಇದ್ದೀವಿ. Okay, thank you.